ನೋಡಿ, ಎಲ್ಲ ಆದ ಮತ್ತೆ ಟೊಮೆಟೊವನ್ನು ಈ ಥರ ಕವುಚಿಟ್ಕೊಳ್ಬೇಕು ನೋಡಿ ನಾವು. ಹಾಯ್, ನಮಸ್ತೆ, ಮನೆ ತಿಂಡಿ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಟೊಮೆಟೊ ಕೊಳೆತು ಹೋಗದ ಹಾಗೆ ಸ್ಟೋರ್ ಮಾಡಿ ಹೇಗೆ ಇಡುವುದು ಅಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾನಿಷ್ಟು ಟೊಮೆಟೊವನ್ನು ತಗೊಂಡಿದ್ದೇನೆ. ಟೊಮೆಟೊವನ್ನು ಆಯ್ಕೆ ಮಾಡುವಾಗ ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದ ಟೊಮೆಟೊವನ್ನು ಆಯ್ಕೆ ಮಾಡಿದರೆ ತುಂಬ ಒಳ್ಳೆಯದು. ಇದನ್ನು ನಾವು 10 ದಿನದವರೆಗೆ ಹೇಗೆ ನಾವು ಕೊಳೆಯದೆ ಸ್ಟೋರ್ ಮಾಡಿ ಇಡ್ಬೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ ಈಗ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಉಪಯೋಗ ಆಯಿತು ಅಂತ ಹೇಳಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಟೊಮೆಟೊವನ್ನು ಯಾವ ಥರ ಇಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ, ಬನ್ನಿ. ನೋಡಿ, ಸಣ್ಣ ಒಂದು ಪಾತ್ರೆಗೆ 1 ಸ್ಪೂನಷ್ಟು ಅರಶಿನ ಹುಡಿಯನ್ನು ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ 1 ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಟೊಮೆಟೊ ಉಂಟಲ್ಲ, ಅದರ ತೊಟ್ಟು ಉಂಟಲ್ಲ, ತೊಟ್ಟಿನ ಭಾಗಕ್ಕೆ ಅದನ್ನು ನಾವು ಚೆನ್ನಾಗಿ ಉಜ್ಜಿಕೊಳ್ಳಿ. ನೋಡಿ, ಈ ಥರ ಎಲ್ಲ ಟೊಮೆಟೊಕ್ಕೂ ಆ ಥರ ಉಜ್ಜಿಕೊಳ್ಳಿ. ನೋಡಿ, ಚೆನ್ನಾಗಿ ನೋಡಿ, ಈ ಥರ ಉಜ್ಜಿದರೆ ಸಾಕು. ಹಾಗೆ ನೋಡಿ, ಇನ್ನೊಂದು ಟಿಪ್ಪನ್ನು ಹೇಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ತೆಂಗಿನ ಎಣ್ಣೆಯನ್ನು ತಗೊಳ್ಳಿ. ನಿಮ್ಮ ಹತ್ರ ಯಾವ ಎಣ್ಣೆ ಉಂಟು ಆ ಎಣ್ಣೆಯನ್ನು ತಗೊಳ್ಳಿ. ಆ ಎಣ್ಣೆಯನ್ನು ತೆಗೆದುಕೊಂಡು ಒಂದು ಟೊಮೆಟೊಕ್ಕೆ ಅದರ ತೊಟ್ಟಿಗೆ ಅದನ್ನು ಒರೆಸ್ಕೊಳ್ಳಿ ಎಣ್ಣೆಯನ್ನು. ನೋಡಿ, ಈ ಥರ ಎಣ್ಣೆಯನ್ನು ಒರೆಸ್ಕೊಳ್ಳಿ. ನೋಡಿ, ಹೀಗೆ ಮಾಡಿದರೂ ಸಹ ತುಂಬ ದಿನ ನಮಗೆ ಟೊಮೆಟೊವನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಈ ಥರ ಮಾಡಿ ಫ್ರಿಜ್ಜಲ್ಲಿ ಇಡಬೇಕು ಅಂತ ಇಲ್ಲ, ಹೊರಗಡೆ ಇಡ್ಬೋದು, ಏನಾಗೋದಿಲ್ಲ. ನೋಡಿ, ಎಲ್ಲ ಆದ ನಂತರ ಈ ಥರ ಕವುಚಿಟ್ಟುಕೊಳ್ಳಿ ಟೊಮೆಟೊವನ್ನು, ಏನಾಗೋದಿಲ್ಲ, ಹೊರಗಡೆ ಇಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.